ಮೂವತ್ತ ಎರಡು ಇಟ್ಕೊಳ್ಳುವ. ಮೂವತ್ತೆರಡು ಇಲ್ಲ ಅಲ್ವಾ? ಹದಿನಾರು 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 ಮೂವತ್ತೆರಡು, ಹದಿನಾರು ಎಂಟು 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 ಹದಿನಾರು, ಸರಿನಾ? ಎಂಟು ಇಂಚು ಬಂತು. ಅವಳ ಫಿಟ್ಟಿಂಗ್ ಬಂದು ಎಂಟು ಇಂಚು ಪ್ಲಸ್ ನಾನು ಎರಡು ಇಂಚನ್ನ ಎಕ್ಸ್ಟ್ರಾ ತಗೋತೀನಿ, ಸರಿನಾ? ನಾನು ಇಲ್ಲಿ ಒಂದು ಇಂಚನ್ನ ಎಕ್ಸ್ಟ್ರಾನೇ ಮತ್ತು ತೊಗೊಂಡಿರ್ತೀನಿ, ಯಾಕಂದ್ರೆ ಹುಡುಗಿರಲ್ವಾ, ಮೈ ಯಾವಾಗ ಬರ್ತದೆ ಹೇಳಕ್ಕಾಗಲ್ಲ. ಹ್ಮ್ ಹನ್ನೊಂದು ಇಂಚು ನೋಡಿ. ಎದೆ ಸುತ್ತ ಭಾಗ ಬಟ್ಟೆ ಹೀಗೆ ನಾವು ಎಷ್ಟು ಬೇಕೋ ಅಷ್ಟು ತಗೊಂಡು ಸಸ್ಕೊಳ್ತಾ ಇರ್ಬೇಕು, ಸರಿನಾ? ಇಲ್ಲೂ ಕೂಡ ಅಷ್ಟೇ ಇದೆಯಾ? ಹನ್ನೊಂದು ಕಾಲು ತಗೊಂಡಿದ್ದೆ, ಇಲ್ಲೂ ಹನ್ನೊಂದು ಕಾಲು, ಇಲ್ಲೂ ಹನ್ನೊಂದು ಕಾಲು, ಸರಿನಾ? ಸರಿ ಬಂತಲ್ವಾ? ಈಗ ಇದು ಕರೆಕ್ಟ್ ಇದೆಯಾ ನೋಡ್ಕೊಳ್ಳಿ. ಬಟ್ಟೆ ನೋಡಿ, ವ್ಯತ್ಯಾಸ ಕಾಣ್ತಾ ಇದೆಯಲ್ಲ? ಈಗ ಸ್ವಲ್ಪ ವ್ಯತ್ಯಾಸ ಕಾಣ್ತಾ ಇದೆ. ಒಂದು ಮಾರ್ಜಿನ್ ಹಾಕೊಳ್ಳಿ. ಹಾಂ, ತಗೊಳ್ಳಿ. ಇದು ಭಾಳ ಹದಿಮೂರು ಇಂಚು ತೊಳೆದು ನಾನು ಮಾಡಿದೆ ಒಂದು ಇಂಚ್ ಎಕ್ಸ್ಟ್ರಾ ಹದಿನಾಲ್ಕು ತೊಗೊಂಡೆ, ಸರಿನಾ? ಹದಿನಾಲ್ಕು ಇಂಚು. ಇಲ್ಲೂ ಕೂಡ ಹದಿನಾಲ್ಕು ಇಂಚು. ಅವಳ ಬೊಗಲು ಕೂಡ ಎಷ್ಟಿತ್ತು? ಏಳು. ಭುಜ ಎಷ್ಟಿತ್ತು ಅವಳು? ಪೂರ್ಣ ಭುಜ ಹದಿನೈದು ಅಲ್ವಾ? ಹದಿನೈದು ಅಂದ್ರೆ ಏಳುವರೆ ಬಂತು, ಸರಿನಾ? ಏಳುವರೆ ಬಂತು. ನೆಕ್ಸ್ಟ್ ಅವಳ ಪೂರ್ಣ ಭುಜ ಅರ್ಧ ಇಂಚನ್ನು ಮಾತ್ರ ಆ್ಯಡ್ ಮಾಡ್ತೀನಿ ಇವಳಿಗೆ. ಹ್ಮ್ ಆಲ್ರೆಡಿ ಹದಿನೈದು ಇದೆ, ನಾನು ಅರ್ಧ ಇಂಚ್ ಅಷ್ಟೇ ತಗೊಳ್ತೀನಿ. ಹ್ಮ್ ಆಯ್ತಾ? ಎಂಟು ಇಂಚು ಬಂತು, ಎಂಟು. ಇಲ್ಲಿ ಏಳುವರೆ, ಸರಿನಾ? ಎದೆ ಅಗಲ ಬಂದು ಎಂಟು, ಸರಿನಾ? ಎದೆ ಅಗಲ ಹಾಗೂ ಭುಜದ ಅಗಲ ಸೇಮ್ ಬಂತು. ಬಗಲದಲ್ಲಿ ಕರೆಕ್ಟ್ ಅಳತೆ ಏಳುವರೆ ಬಂತು, ಸರಿನಾ? ಶೇಪ್ ಕೊಡುವ ಈಗ. ಹ್ಮ್ ಝೀರೋ ಪಾಯಿಂಟ್ ಒಂದು, ಝೀರೋ ಪಾಯಿಂಟ್ ಎರಡು, ಝೀರೋ ಪಾಯಿಂಟ್ ಮೂರು, ಝೀರೋ ಪಾಯಿಂಟ್ ನಾಲ್ಕು ಕೊಡುವ. ನಾಲ್ಕು ಅಂದರೆ ಕುತ್ತಿಗೆ ಅಗಲ ನಾಲ್ಕೂವರೆ, ಸರಿನಾ? ಇದೇನು ಪಾಯಿಂಟು? ನಾಲ್ಕು, ಝೀರೋ, ಸರಿನಾ? ಕುತ್ತಿಗೆ ಅಗಲ ನಾಲ್ಕೂವರೆ. ನೋಡಿ, ಇಲ್ಲಿಂದ ಇಲ್ಲಿ ನಾನು ಮೂರು ಇಂಚು ಒಂದು ಬಾಕ್ಸ್ ಹಾಕ್ತೀನಿ, ಆಯ್ತಾ?
ಅಲ್ಲ ಅಲ್ಲ, ಮೂರುವರೆ ಇತ್ತು.
ಮೂರಲ್ಲ, ಹೌದು, ಮೂರುವರೆ. ಹ್ಮ್ ಮೂರುವರೆ, ಸರಿನಾ? ಒಂದು ನೇರ ಇಲ್ಲೂ ಕೂಡ ಮೂರುವರೆ ಮಾರ್ಕ್. ಹ್ಮ್ ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚಿಗೆ ಆಯ್ತು. ಒಂದೂವರೆ ಇದೆಯಾ? ಕರೆಕ್ಟ್ ಇದೆಯಾ? ಒಂದೂವರೆ, ಒಂದೂವರೆ. ಇಲ್ಲಿಂದ ಹೀಗೆ ಅಷ್ಟೇ. ಹ್ಮ್ ಜಸ್ಟ್ ಮತ್ತೆ ಒಳಗೆ ಹೋಗಂಗಿಲ್ಲ. ಹಾಂ, ಇಷ್ಟೇ. ಜಸ್ಟ್ ಇಲ್ಲಿ ಒಂದು ಇಂಚ್, ಇದು ಹಿಂಭಾಗ ಅಲ್ವಾ?
ಒಂದು ಇಂಚು.
ಜಸ್ಟ್ ನಾನು ಶೇಪ್ ಮಾತ್ರ ಕೊಡ್ತೀನಿ, ಆಯ್ತಾ? ಇಲ್ಲಿಂದ ಒಂದು ಇಂಚಿಂದ ಇಲ್ಲಿಗೆ ಟೆಕ್ಸ್ ಇಡುವ. ಹಾಂ, ಹಾಫ್ ಇಂಚ್, ಹಾಫ್ ಇಂಚ್. ಇದಕ್ಕೆ ನಾನು ಮೂರುವರೆ ಕೊಡ್ತೀನಿ. ಮೂರುವರೆ, ಸಣ್ಣ ಮೂರುವರೆ ಇದೆಯಾ? ಇದೆಯಲ್ವಾ? ಓಕೆ. ಹ್ಞೂ ಪ್ಯಾಕ್ ಕಟಿಂಗ್ ಮಾಡ್ಕೊಳ್ಳುವ. ಕತ್ರಿ ಕೊಡಪ್ಪ ಯಾರಾದರೂ. ಕಟಿಂಗ್ ಮಾಡ್ತಾ ಇಲ್ಲ, ಸರಿನಾ? ನಾನು ಇಲ್ಲೊಂದು ಕಚ್ ಹಾಕೋತೀನಿ, ಗೊತ್ತಾಗಲಿ ಅಂತ, ಸರಿನಾ? ಮುಗೀತು, ಸರಿನಾ? Okay. Back part.